ಕುಮಟಾ ತಾಲೂಕಿನ ಮಾಸೂರು ಲುಕ್ಕೇರಿ ಗ್ರಾಮದಲ್ಲಿ ಸಮಾಜದಿಂದ ಬಹಿಷ್ಕಾರಕ್ಕೊಳಗಾದ ಕೇಶವ ಗಣಪತಿ ಅಂಬಿಗ ಅವರ ಮನೆಗೆ ಭೇಟಿ ನೀಡಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದವರು ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳುವ ಮೂಲಕ ಧೈರ್ಯ ತುಂಬಿದರು.
ಕುಮಟಾ ತಾಲೂಕಿನ ಮಾಸೂರು ಲುಕ್ಕೇರಿ ಗ್ರಾಮದ ನಿವಾಸಿಯಾದ ಕೇಶವ ಗಣಪತಿ ಅಂಬಿಗ ಅವರ ಕುಟುಂಬವನ್ನು ಸಮಾಜದಿಂದ ಬಹಿಷ್ಕರಿಸಲಾಗಿದೆ ಎಂದು ಸ್ವತಃ ಕುಟುಂಬವೇ ಅವರ ಸಮಾಜದ ಮುಖಂಡರ ವಿರುದ್ಧ ಆರೋಪಿಸಿದೆ. ಈ ಹಿನ್ನೆಲೆಯಲ್ಲಿ ಕೇಶವ ಅಂಬಿಗ ಅವರ ಮನೆಗೆ ಭೇಟಿ ನೀಡಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದವರು ಈ ಸಂಬಂಧ ಮಾನವ ಹಕ್ಕು ಹಾಗೂ ಸಮಾಜ ಕಲ್ಯಾಣ ಸಚಿವರಾದ ಮಹದೇವಪ್ಪ ಅವರಿಗೆ ದೂರು ನೀಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್ ಅವರು, ವಿಧಾನಸಭೆಯಲ್ಲಿ ಸಾಮಾಜಿಕ ಬಹಿಷ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ಮಂಡನೆಯಾಗಿದೆ. ಇದರನ್ವಯ ಇನ್ನು ಮುಂದೆ ಯಾವುದೇ ಕುಟುಂಬ ಕುಟುಂಬದ ಸದಸ್ಯರನ್ನು ಸಾಮಾಜಿಕವಾಗಿ ಬಹಿಷ್ಕರಿಸುವಂತಿಲ್ಲ. ಈ ನಿಯಮ ಮೀರಿ ಬಹಿಷ್ಕರಿಸಿದರೆ ಒಂದು ಲಕ್ಷ ದಂಡ, ಮೂರು ವರ್ಷ ಜೈಲು ಶಿಕ್ಷೆಗೆ ಬಹಿಷ್ಕಾರ ಹಾಕಲು ತೀರ್ಮಾನ ತೆಗೆದುಕೊಂಡವರು ಬಹಿಷ್ಕಾರ ಮಾಡಲು ನಡೆಸುವ ಸಭೆ ಹಾಗೂ ಪಂಚಾಯಿತಿ ನಡೆಸಿದವರನ್ನು ಅಪರಾಧಿಗಳೆಂದು ಪರಿಗಣಿಸಲಾಗುತ್ತದೆ. ಇದಕ್ಕೆ ಒತ್ತಡ ಹೇರಿ ಪರೋಕ್ಷವಾಗಿ ಕಾರಣರಾದವರು, ಬಹಿಷ್ಕಾರ ಪರವಾಗಿ ಮತ ಹಾಕಿದವರು, ಚರ್ಚೆಯಲ್ಲಿ ಪಾಲ್ಗೊಂಡವರನ್ನು ಕೂಡ ಅಪರಾಧಿಗಳೆಂದು ಪರಿಗಣಿಸಲಾಗುತ್ತದೆ. ಇದರ ಬಗ್ಗೆ ಸಭೆ ಸಮಾವೇಶ ನಡೆಸುವುದು ಅಕ್ರಮ. ಈ ರೀತಿ ಮಸೂದೆಯಲ್ಲಿ ಪೊಲೀಸ್ ಠಾಣೆ ಅಥವಾ ನೇರವಾಗಿ ನ್ಯಾಯಾಧೀಶರು ದೂರು ನೀಡಬಹುದು ಎಂದು ಉಲ್ಲೇಖಿಸಲಾಗಿದೆ. ಜಿಲ್ಲೆಯಲ್ಲಿ ಇಂತಹ ಪ್ರಕರಣ ಎಲ್ಲಿಯಾದರೂ ಕಂಡುಬಂದರೆ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರಕ್ಕೆ ದೂರು ನೀಡಬಹುದು. ನಿಮ್ಮ ದೂರು ಸಂಬಂಧಪಟ್ಟ ಪೊಲೀಸ್ ಠಾಣೆ ಅಥವಾ ನೇರವಾಗಿ ನ್ಯಾಯಾಧೀಶರಿಗೆ ಕೇಂದ್ರದ ಮುಖಾಂತರ ದೂರು ತಲುಪಿಸಿ ನಿಮಗೆ ಸಹಾಯ ಮಾಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಕೇಂದ್ರದ ಅಧ್ಯಕ್ಷರಾದ ಅಗ್ನೆಲ್ ರೋಡ್ರಿಗಸ್ ಅವರ ಮೊಬೈಲ್ ಸಂಖ್ಯೆ ಏಳು ಎಂಟು ಒಂಬತ್ತು ಎರಡು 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 ಒಂದು ಐದು ಒಂಬತ್ತು ಸೊನ್ನೆ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ ಎಂದು ಅವರು ತಿಳಿಸಿದ್ದಾರೆ.
ನಮಗೆ ಬಹಿಷ್ಕಾರ ಇದು ಊರಿನವ್ರು ಕೂಡಿ ನಮಗೆ ಬಹಿಷ್ಕಾರ ಕೊಟ್ಟಾರೆ. ಆರು ಜನ ಸೇ ಆರು ಜನ ಸೇರಿ ಬಹಿಷ್ಕಾರ ಕೊಟ್ಟಾರೆ. ನಾವು ಎಲ್ಲ ಕಡೆಗೂ ಹೋಗಿ ಬಂದ್ವಿ, ಇಡೀ ಕಾರವಾರ ಈ ಕಡೆ ಹೋಗಿ ಬಂದರು.
ನಮ್ಮ ತಂದೆಯವ್ರ ಕಾಲದಲ್ಲಿ ಇತ್ತು, ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜ ನಮ್ಮ ಅಜ್ಜಿ ಕಾಲದಲ್ಲಿ ಇತ್ತು. ಆದರೆ ಈ ಕಾಲದಲ್ಲಿ ಅನ್ಯಾಯವಾಗಿ ಒಂದು ಮನೆಗೆ ಬಹಿಷ್ಕಾರ ಕೊಡೋದು ಭಾಳ ತಪ್ಪಾಗ್ತದೆ ನನ್ನ ಮನಸ್ಸಿನಲ್ಲಿ. ಇನ್ನು ಮುಂದೆ ಈ ದಯವಿಟ್ಟು ಇದಕ್ಕೆ ಒಂದು ಸ್ಥಳ ಗೌರ್ಮೆಂಟ್ನಿಂದ ಕ್ರಮ ತಗೊಳ್ಳಿ.
ಇವರು ಮಾಸೂರು ಲುಕ್ಕಿಯಲ್ಲಿ ವಾಸಿಸ್ತಾ ಇದ್ದಾರೆ. ಇದು ತಮಗೆಲ್ಲ ಗೊತ್ತಿದೆ. ಯಾಕೆ ಕೇಳಿದ್ರೆ ಇವರು ಸಾಮಾಜಿಕ ಬಹಿಷ್ಕಾರ ಹೇಳಿ ಇವ್ರು ಹಾಕಿದ್ದಾರೆ. ಬಟ್ ಇದು ನಾವೆಲ್ಲ ನೋಡಿದ್ರು, ಇವ್ರದ್ದು ಪತ್ರಿಕೆಲ್ಲ ಓದ್ಕೊಂಡು ಭಾಳಷ್ಟು ನೋಡಿದ್ರು. ಏನಾಗದೆ ಕೇಳಿದ್ರೆ ಈ ಬಹಿಷ್ಕಾರ ಹೇಳೋ ಪದ್ಧತಿ ಯಾವಾಗೋ ಒಂದು ಅದು ಸತ್ತೋಗಿದೆ. ಬಟ್ ಈಗ ಅದು ಜೀವಂತ ಇದೆ ಇಲ್ಲಿ. ಹೇಗೆ ಕೇಳಿದ್ರೆ ಇಲ್ಲಿ ಜಿಲ್ಲಾಡಳಿತ ವಿಫಲ ಆಗದಾಗ ನಮ್ಗೆ ಸ್ವಲ್ಪ ಕಾಣಿಸ್ತಾ ಇದೆ. ಯಾಕಂದ್ರೆ ಅಲ್ಲಿ ಡಿ ಸಿ ಕೊಟ್ಟರು, ಎಸ್ ಪಿ ಅವ್ರು ಕೊಟ್ಟರು, ಅಲ್ಲಿಂದ ಎಸ್ ಪಿಯಿಂದ ಇಲ್ಲಿ ಬಂತು, ಅದು ಪೊಲೀಸ್ ಸ್ಟೇಷನ್ಗೆ ಬಂತು, ಸಿ ಪಿ ಐಗೆ ಬಂತು, ನಿಮ್ಮ ಅಂತ ತಹಸೀಲ್ದಾರ್ ಬಂತು. ತಹಸೀಲ್ದಾರರು ಹೇಳ್ತಾರಂತೆ ಕಾಯಿ ಹಂಚಿ ಹೇಳ್ಕೊಂಡು, ಮತ್ತು ಸಿ ಪಿ ಐ ಹೇಳ್ಕೊಂಡ ನೀವು ಕಾಯಿ ಚೂರು ಹಂಚಿ ಅದು ಮುಗಿಸು ಅಂತಾರೆ. ಅಂದ್ರೆ ಇದು ಏನಾಗೋದಿಲ್ಲ, ಇವರು ಸಿ ಪಿ ಐ ಮತ್ತು ಇವ್ರು ತಹಸೀಲ್ದಾರ್ ಮೊದಲು ಇವ್ರು ಇವ್ರು ಅಮಾನತ್ ಮಾಡ್ಬೇಕು. ಯಾಕಂದ್ರೆ ಇವ್ರು ಮತ್ತೆ ಮತ್ತೆ ಏನು ನ್ಯಾಯ ಕೊಡ್ತಾರೆ ಇವರು? ಹಾಂ, ಇವರು ಯಾವುದೇ ಒಂದು ಇದು ಮಾಡ್ತಾ ಇಲ್ಲ ಅನ್ಕಾಣ್ತಾರೆ ನೋಡಿದ್ರೆ. ಹಾಗಾಗಿ ಇದೇನಾಗಿದೆ ಕೇಳಿದ್ರೆ ಇಲ್ಲಿ ನಾವು ಇವತ್ತು ಏನು ಮಾಡ್ತೀವಿ ಕೇಳಿದ್ರೆ, ಒಂದು ಮಾನವ ಹಕ್ಕು ಆಯೋಗ ದೂರು ಕೊಡ್ತೀವಿ, ಇನ್ನೊಂದು ಈ ಸಮಾಜ ಕಲ್ಯಾಣ ನಮ್ಮ ನಮಗೆ ಇವ್ರು ಯಾರು ನಮಗೆ ಸಚಿವರು ಇದ್ದಾರೆ ಎಸ್ ಸಿ ಮಹದೇವಪ್ಪ ಅವರು, ಅವರು ಒಂದು ವಿಧಾನಸಭೆಯಲ್ಲಿ ಒಂದು ಇದು ಬಿಲ್ ಮಂಡನೆ ಮಾಡಿದ್ದಾರೆ. ಅಂದ್ರೆ ಸಾಮಾಜಿಕ ಬಹಿಷ್ಕಾರ ಏನು ಇದು ಮಾಡ್ತಾರೆ ಅವ್ರಿಗೆ ಎಷ್ಟು ಒಂದು ಲಕ್ಷ ರೂಪಾಯಿ ದಂಡ, ಮೂರು ತಿಂಗಳು ಜೈಲು, ಮೂರು ವರ್ಷ ಜೈಲಿದೆ ಅದು. ಹಾಗಾಗಿ ಇಂಥದೆಲ್ಲ ಒಂದು ಕಾಯ್ದಿರ್ಬೇಕಾದ್ರೆ ಇದು ಇವ್ರದ್ದು ಒಂದು ಯಾವ್ದು ಇದಾಗ್ತಾ ಇಲ್ಲ. ಹಾಗಾಗಿ ನಾವು ಇವತ್ತೇ ನಮ್ಮ ಕೇಂದ್ರದಿಂದ ಎಲ್ಲ ನಾವು ಸೇರಿ ಇಲ್ಲಿ ಇವ್ರನ್ನ ಸಪೋರ್ಟ್ ಕೊಡ್ಲಿಕ್ಕೆ ಬಂದಿದ್ದೇವೆ. ಕೂಡಲೇ ಇದ್ರ ಬಗ್ಗೆ ಒಂದು ನೀವು ಇದು ಮಾಡಬೇಕು, ಅಂದ್ರೆ ಅವ್ರಿಗೊಂದು ನ್ಯಾಯ ತೋರಿಸ್ಕೊಡ್ಬೇಕು. ಇಲ್ಲಾಂದ್ರೆ ಇದು ಏನಾಗ್ತದೆ ಕೇಳಿದ್ರೆ ಇದು ಹೀಗೆ ಮುಂದುವರಿತಾ ಹೋಗ್ತದೆ. ಮತ್ತೆ ಇಲ್ಲಿ ಎಷ್ಟೆಷ್ಟು ಅದಿಲ್ಲ ಮತ್ತೆ ಮತ್ತೆ ಯಾರು ಗೊತ್ತದ? ಇದು ಅಧಿಕಾರಿ ತನಿಖೆ ಮಾಡ್ಬೇಕು ಇಲ್ಲಿ. ಪಾಪ ಯಾರೋ ಒಬ್ಬ ಮನುಷ್ಯನಿಗೆ ಒಂದು ಯಾರೋ ಒಂದು ಮಾತಾಡೋದಿಲ್ಲ ಅಂದ್ರೆ ಇದು ಇದು ಏನು ಅರ್ಥ ಏನಿಲ್ಲಿ? ಸಂವಿಧಾನ ನಮಗೆಲ್ಲ ಹಕ್ಕು ಕೊಟ್ಟಿದೆ, ಬಟ್ ಹಕ್ಕನ್ನು ಇಲ್ಲಿ ಮೊಟಕುಗೊಳಿಸ್ತಾ ಇದ್ದಾರೆ ಕೂಡಲೇ.
Canara plus news, Kumta.